Hello everyone, welcome back to Sowmya Manu Gowda channel. ನಾಳೆ ಮನುದು ಬರ್ತಡೇ ಇದೆ. ಹಿಂದಿನ ದಿನ ಸಿಟಿಗೆ ಬಂದಿದ್ದು. ಮೈಸೂರಲ್ಲಿ ಚಾರ್ಲಿ ಅಂತ ತುಂಬ ಚೆನ್ನಾಗಿದೆ. ಯಾವಾಗಲೂ ವರ್ಷ ವರ್ಷನೂ ನಾನು ಅಲ್ಲೇ ಅವನಿಗೆ ತಗೊಡೋದು. ನೋಡಿ, ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇವನಿಗೆ ಪರ್ಫೆಕ್ಟಾಗಿ ಸಿಗುತ್ತೆ ಸೈಜು ಎಲ್ಲ ಪ್ರತಿಯೊಂದು ಆಗಿರ್ಬೋದು.
ನೋಡಿ.
ಆದರೆ ತುಂಬ ಇಷ್ಟಪಟ್ಟು ತಗೋತಾನೆ. ವೈಟ್ ಅಂತೂ ತುಂಬಾ ಇಷ್ಟ. ಅವ್ನು ನಿನ್ಗೆ ಯಾವ್ದು ಇಷ್ಟ ಇರುತ್ತೆ ಅದು ತಗೋ ಅಂತಾನೆ ಹೇಳೋದು. ತುಂಬ ಚೆನ್ನಾಗಿದೆ ಮಾತ್ರ. ಕ್ಲಾತ್ ಆಗಿರ್ಬೋದು, ಇಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ. ನಾನು ಯಾವಾಗಲೂ ಬರ್ತಡೆಗೆ ಚಾರ್ಲಿಗೆ ಬಂದು ಅವನಿಗೆ ಬಟ್ಟೆ ಎಲ್ಲ ತಗೊಡೋದು. ಒಂದು 3 ಶರ್ಟ್ಸ್ ತಗೊಂಡ, 1-2 ಪ್ಯಾಂಟ್ ತಗೊಂಡು ಜೀನ್ಸ್ ಪ್ಯಾಂಟ್ ಅವ್ರು ಹಾಕೊಳ್ಳೋದು. ಅದಾದಮೇಲೆ ಬಿಲ್ ಪೇ ಮಾಡಿದೆ ನಾನೇ. ತಗೊಂಡು ಬೆಳಿಗ್ಗೆ ಬೇಗ ಏಳ್ಬೇಕಲ್ವ ಬರ್ತಡೇ ಅಂತ ಅಂದ್ಬಿಟ್ಟು ಹೊರಟು, ಹೊರಗಡೆನೆ ಊಟ ಮಾಡ್ಕೊಂಡು ಹೊರಟು. ಇದು ಮಾರ್ನಿಂಗ್ ಬೆಳಿಗ್ಗೆ ಎದ್ದು ಎಲ್ಲ ರೆಡಿಯಾಗಿ ಈ ರೀತಿ ರೆಡಿ ಆಗಿದ್ದೀವಿ. ಬರ್ತಡೇ ಬಾಯ್ ಹಿಂಗೆ ರೆಡಿ ಆಗಿದ್ದಾನೆ ನನ್ನ ಮಗ. ಇವನು ನನ್ನ ಮನು ಇದ್ದಾರಲ್ಲ, ಅವರ ತಮ್ಮನ ಮಗ. ಬೆಳಿಗ್ಗೆನೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಈ ರೀತಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಡೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಮನು ಬರ್ತಡೇಗೆ ಆಲ್ಮೋಸ್ಟ್ ಅಲ್ಲಿ ಯಾವಾಗಲೂ ನಾವು ಇದೇ ದೇವಸ್ಥಾನಕ್ಕೆ ಬರೋದು. ನಿಂಗೆ ಆಲ್ರೆಡಿ ಹೇಳಿರೋ ನಮ್ಮ ಮನೆ ದೇವರು ಗಂಡು ದೇವರು ಕಾಳಭೈರವೇಶ್ವರ, ಹೆಣ್ಣು ದೇವರು ಬಿಸಿಲು ಮಾರಮ್ಮ. ನಾವು ಯಾವಾಗಲೂ ವರ್ಷ ವರ್ಷವೂ ಮನು ಇಲ್ಲಿಗೆ ಕರ್ಕೊಂಡು ಬರೋದು. ಆ್ಯನಿವರ್ಸರಿಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ. ಬರ್ತಡೇಗೆ ಮನು ಬರ್ತಡೇಗೆ ಬಿಸಿಲು ಮಾರಮ್ಮನ ದೇವಸ್ಥಾನಕ್ಕೆ ಬರ್ತೀವಿ ಆಲ್ಮೋಸ್ಟ್ ಅಲ್ಲಿ ಯಾವಾಗಲೂ ಕೂಡ. ತುಂಬ ಚೆನ್ನಾಗಿದೆ, ತುಂಬ ಪೀಸ್ಫುಲ್ ಆಗಿದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಸುತ್ತ ಸರೌಂಡಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಯಾವಾಗಲೂ ಇಲ್ಲಿಗೆ ಬರ್ತೀವಿ ನಾವು. ದರ್ಶನ ಎಲ್ಲ ಮುಗೀತು, ಹೋಗೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಅದಾದಮೇಲೆ ಹೊರಟು ಟಿಫನ್ಗೆ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಮನು ಹೇಳಿದ್ದು. ಸರಿ ಆಯಿತು ಅಂದ್ಬಿಟ್ಟು ಅಲ್ಲೇ TK ಲೋಟಲ್ಲೇ ಇಡ್ಲಿ ತುಂಬ ಚೆನ್ನಾಗಿದೆ, ಅಲ್ಲೂ ಕೂಡ ಬೆಣ್ಣೆ ಇಡ್ಲಿ. ಮನ್ವಿತು ಇಲ್ಲ ಬೇಡ, ನಾನು ಸಿಟಿಗೆ ಹೋಗ್ಬೇಕು, ಚಾಮುಂಡೇಶ್ವರಿ ಟಿಫನೀಸ್ಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದ. ತುಂಬ ಚೆನ್ನಾಗಿ ಇಷ್ಟಪಡ್ಕೊಂಡು ಅವ್ರಿಗೆ ಏನೇನು ಬೇಕು ತೊಗೊಂಡು ತಿಂದರು. ಅದಾದಮೇಲೆ ಹೊರಡೋಣ ಅಂದ್ಬಿಟ್ಟು ಹೊರಟು. ಮನು ಸ್ವೀಟ್ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಳಕ್ಕೆ ಹೊರಟ್ರು.
ದೇವಸ್ಥಾನ ಎಲ್ಲ ಹೋಗಿದ್ದು, ಚೆನ್ನಾಗಾಯ್ತು ದರ್ಶನ ಎಲ್ಲ. ಮನ್ವಿತ್ತು ನಾನು ನಿಮಗೆ ಕಳೆದ ವಿಡಿಯೋ ಹಾಕಿದ್ದೀನಿ, ಅಲ್ಲಿ ಟಿಫನ್ ಸಖತ್ತಾಗಿರುತ್ತೆ. ನೋಡೋಕೆ ಮಾತ್ರ ಚಿಕ್ಕದಾಗಿರ್ಬೋದು ಅಂಗಡಿ, ಆದರೆ ಇಡ್ಲಿ ತುಪ್ಪ ವಾವ್, ತಿಂತಿದ್ರೆ ಇನ್ನೂ ತಿನ್ನೋಣ ಅನ್ನಿಸ್ತಾ ಇರುತ್ತೆ. ಆಮೇಲೆ ಬಾತ್ ಅಂತೂ ಅದ್ಧೂರಿಯಾಗೈತೆ. ನೀವೇನಾದರೂ ಮೈಸೂರು ಕಡೆ ಬಂದರೆ ಪ್ಲೀಸ್ ವಿಸಿಟ್ ಮಾಡಿ. ನಾನು ಅಡ್ರೆಸ್ ಎಲ್ಲ ನಿಮಗೆ ಸೆಂಡ್ ಮಾಡ್ತೀನಿ. ಸೂಪರ್ವಾಗಿರುತ್ತೆ, ಎಂಥ ಹೋಟೆಲಲ್ಲೂ ಆ ಥರ ಸಿಗಲ್ಲ. ಆದರೆ ನಿಂತ್ಕೊಂಡು ತಿನ್ನಬೇಕು, ಕುತ್ಕೊಂಡಿರೋ ಫೆಸಿಲಿಟೀಸ್ ಅಲ್ಲಿ ಇಲ್ಲ. ಚಿಕ್ಕದಾಗಿದೆ, ನಿಂತ್ಕೊಂಡು ತಿನ್ನಬೇಕು. ಆದರೆ ಟೇಸ್ಟ್ ಮಾತ್ರ ಸೂಪರಲ್ಲಿ ಸೂಪರ್ ಆಗಿರುತ್ತೆ. ಅಲ್ಲಿಂದ ಬಂದ್ವಾ ನಮ್ಮನು ಅವ್ರ ಮಾವಂಗೆ ಮತ್ತೆ ಅವ್ರ ಅತ್ತೆಗೆ ಸ್ವೀಟ್ ಕೊಡೋಣ ಅಂತ ಅಂದ್ಬಿಟ್ಟು ತಗೋತಾ ಇದ್ದಾನೆ. ಮಹಾಲಕ್ಷ್ಮಿಲಿ ಒಂಟಿಕೊಪ್ಪಲೆಲ್ಲ ಹತ್ರ ಇದ್ದೀವಿ ಈಗ. ಮಹಾಲಕ್ಷ್ಮಿ ಸ್ವೀಟ್ ತಗೊಂಡು ಅಮ್ಮನ ಮನೆಗೆ ಹೊರಡ್ತೀವಿ. ಅದಾದ್ಮೇಲೆ ನೋಡೋಣ ಮುಂದೆ ಏನು ಪ್ಲ್ಯಾನ್ ಆಗುತ್ತೆ, ಎಲ್ಗೆ ಹೋಗ್ತೀವಿ ಅನ್ನೋದು ಗೊತ್ತಿಲ್ಲ. ನಾನೇ ಸಂಜೆ ಕರ್ಕೊಂಡು ಹೋಗ್ಬೇಕು, ಅವನೆಲ್ಲಿ ಕರ್ಕೊಂಡು ಹೋಗ್ತಾನ, ಅವನದಲ್ಲ ಬರ್ಡೇ ಇರೋದು. ಅದಕ್ಕೆ ನಾನೇ ಪಾರ್ಟಿ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿಗಂಟ ನೋಡೋಣ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. Okay, bye. Hi, ಬೆಳಗ್ಗೆ ಎಲ್ಲ ಫುಲ್ಲು ದೇವಸ್ಥಾನ ನಾಷ್ಟ ಎಲ್ಲ ಮಾಡಾಯಿತು. ಅಮ್ಮನ ಮನೆಗೆಲ್ಲ ಹೋಗಿ ಬಂದಾದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹರಟೆ, ನಾನು ನನ್ನ ಮಗ ಎಲ್ಲ ಹರಟೆ ಹೊಡ್ಕೊಂಡು ಅವನ್ನ ಟ್ಯೂಷನಿಗೆ ಬಿಟ್ಟೆ. ಅದಾದಮೇಲೆ ಅಮ್ಮ ಒಂದು ಸ್ವಲ್ಪ ಡೆಕೋರೇಷನ್ ಮಾಡಬೇಕಲ್ವಾ ಮನದು ಬರ್ತಡೇ, ನಂಗೆ ಒಂದು ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು ಅಂತ ತುಂಬಾ ಇಷ್ಟ. ಪ್ರತಿ ವರ್ಷವೂ ಅವನಿಗೆ birthday celebration ಮಾಡ್ತೀನಿ, ಸರ್ಪ್ರೈಸ್ ಕೊಟ್ಟೇ ಕೊಡ್ತೀನಿ. ಅದಕ್ಕೆ ಮನೇಲೇ ಮಾಡ್ತಾಯಿದ್ದೆ. ಈ ಸಲ ಹೊರಗಡೆ, ಹೋದ ಸಲನೂ ಹೊರಗಡೆ ಹೋಗಿದ್ದು, ಅದಕ್ಕೆ ಅಲ್ಲೇ ಕೇಕ್ ಕಟ್ಟಿಂಗ್ ಆಗಿತ್ತು. ಅದಕ್ಕೆ ಈ ಸಲ ಏನು ಮಾಡೋಣ ಅಂತಂದರೆ ಕಾರಲ್ಲಿ ಡೆಕೋರೇಷನ್ ಮಾಡಿಬಿಟ್ಟು ಹಿಂದೆ ಅಲ್ಲೇ ಹೋಟೆಲ್ಗೆ ಹೋಗ್ತೀವಲ್ಲ, ಅಲ್ಲೇ ಕೇಕ್ ಕಟ್ ಮಾಡಿಬಿಟ್ಟು ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅದಕ್ಕೆ ನನ್ನ ಮಗನ ಟ್ಯೂಷನ್ಗೆ ಬಿಟ್ಟಿದ್ದೀನಿ. ಅವ್ನು ಟ್ಯೂಷನ್ ಅದಕ್ಕೆ ಅಲ್ಲ, ಅಯ್ಯೋ ಏನೇನೋ ಮಾತಾಡ್ತಾ ಇದ್ದೀನಿ. ಅವನು ಟ್ಯೂಷನ್ಗೆ ಹೋಗ್ಬೇಕಿತ್ತು 3ಗೆ. ಅವ್ನು ಬಂದಾದಮೇಲೆ ಅಮ್ಮ ಸ್ಟಾರ್ಟ್ ಮಾಡೋಣ ಅಂತ ಅಂದ. ಸರಿ ಆಯಿತು ಅಂತ ಅಂದ್ಬಿಟ್ಟು ಅವ್ನು ಇನ್ನೂ 4:30ಗೆ ಬರೋದು. ಅಲ್ಲಿಗಂಟ ಒಂದು ಸ್ವಲ್ಪ ಮಾಡ್ಕೊಳ್ಳೋಣ, ಟೈಮ್ ಆಗ್ಬಿಟ್ರೆ ಇನ್ನು ಡಿಲೇ ಆಗುತ್ತೆ, ರೆಡಿ ಬೇರೆ ಆಗಬೇಕಲ್ವಾ ನೆಕ್ಸ್ಟ್ ಹೋಗೋಕ್ಕೆ. ಅದಕ್ಕೆ ಒಂದು ಸ್ವಲ್ಪ ಏನಾದರೂ ಪ್ರಿಪ್ರೇಷನ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇದನ್ನು ನೋಡಿ ಈ ರೀತಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇರುತ್ತೆ, ಯಾವ ರೀತಿ ಮಾಡ್ತೀನಿ, ಏನೋ ನನ್ಗೆ ಹೆಂಗೆ ಅನ್ಸುತ್ತೆ ಆ ರೀತಿ ಮಾಡ್ತೀನಿ. ಡೆಕೋರೇಷನ್ ಪ್ಲ್ಯಾನ್ ಅಂತೂ ನೋಡಿ ಫೈನಲ್ ಲುಕ್ ಹೆಂಗಿರುತ್ತೆ ಅಂತ. ಬೇಗ ಮಾಡು.
ಮಾಡು.
ಇಲ್ಲಿ ಹಿಂಗೆ ಇಟ್ಕೊಂಡು ಇಷ್ಟನ್ನ ಇಲ್ಲಿ
ನಾನು ಕಟ್ಟಕ್ ಕೂತೀನಿ ಕಣ. ಅವಳಿಗೆ
ಇನ್ನೇನೋ ಗೊತ್ತದೆ.
ಊದಕ್ ಮಾತ್ರ ಗೊತ್ತು.
ಇಲ್ಲಿ ಈ ಥರ ಕಟ್ಟಬೇಕು. ಕೊಡು.
ಸಾಕು ಬಿಡು ಐಸು. ಬಾ ಹತ್ರ ಬಾ. ಹೆಚ್ಚೈತೇನೋ ಡಬ್ಬ ಅಂತ ಹೊಡೆದೋಯ್ತು ನಿನಗೆ ಬಿತ್ತ ಇಟ್ಟು.
ಇಲ್ಲ.
ಸರಿ ಸರಿ. ಮೂರು ಮೂರಲ್ಲ ಇಲ್ಲಿ ಬಾ ಪಾಪ. ನಮಿತು
ಇಟ್ಕೊಂಚೂರು.
ಇಲ್ಲಿ ಇಲ್ಲವೇ ಇಲ್ಲಿ ಫಸ್ಟ್ ಇಲ್ಲಿ ಮಾಡ್ಬಿಡೋಣ. ಒಂಚೂರು ಗಮ್ ಗಮ್ ಇದು ಟೇಪ್ ಕೊಡೋ ಉಳ್ಕೊಂಡಿರ್ಬೇಕು. ಇನ್ನೊಂಚೂರು ಕೊಡೋ ಐಶು.
ಅಮ್ಮ ಸಾಕು, ವಿಡಿಯೋ ಮಾಡಿದ್ದು ನೈಸ್.
ಹಾಂ ಮಾಡಬೇಕು ಪಾಪ.
ನಾನು ಮಾಡ್ತೇವೆ.
ವಾ, ಇದು ಅಂಟ್ತಾ ಇಲ್ಲ ಕಣ್ರು. ಇಲ್ಲ ಅಂಟುತ್ತ, ಅಲ್ಲ ಅಂಟಲ್ಲ, ಅಲ್ಲ ಅಂಟ್ತಾ ಇಲ್ಲ ಪಾಪ.
ಕೊಡಿ, ನಾನು ಅನಿಸ್ತೀನಿ. ಅಮ್ಮ ಇಷ್ಟ ಹಾಕ ನೋಡು.
ಇಲ್ಲ ಇಲ್ಲ, ಇಷ್ಟು ಇಟ್ಕೋ, ಇಲ್ಲಿ ಇಟ್ಕೋ, ಇಲ್ಲಿ ಇಟ್ಕೋಬೇಕು ನೀನು.
ಇಷ್ಟೊಂದು
ಹಾ, ಇಲ್ಲಿ ಕಟ್ ಮಾಡು, ಇನ್ನು ಕಟ್ ಮಾಡು ಪಾಪ ಇಲ್ಲಿಗೆ. ಹಾ, ಯಾರಿಗೆ ಬರ್ತಡೇ ಪಾರ್ಟಿ ಪಾಪ?
ನಮ್ಮ ಅಪ್ಪಂಗೆ.
ಯಾರು ಮಾಡ್ತಿರೋದು? ನೀನು.
ನಾವು ಬ್ರೇನ್ ಆಲ್ವೇಸ್.
ನೋಡಿ ನನ್ನ ಮಗ ಇದಕ್ಕೆ ಏನ್ ಡಬಲ್ಗೆ ಏನ ಡಬಲ್ ಟೇಪ್ ಗಮ್ ಅಲ್ಲ, ಡಬಲ್ ಟೇಪೆ. ಎಲ್ಲೈತೆ ಡಬಲ್ ಟೇಪು? ಒಂಚೂರು
ಇದು ಬಿಚ್ಕತ್ತು. ಅಮ್ಮ ಇವತ್ತು ಮಳೆ ಬರ್ತೈತೆ, ಮಳೆ ಬರ್ತದೆ. ತಗೋ ಇಲ್ಲ ಒಂಚು ಇದನ್ನು ಡಬಲ್ ಟೇಪಲ್ಲಿ
ಇಲ್ಲಿ ಎರಡು ಕಡೆ ತೆಗಿಬೇಡ ಐಶು, ಒಂದೇ ಕಡೆ ತೆಗಿ, ಹಿಂಗೆ ಅಂಟಿಸ್ಬೋದೆ. ಹಾಂ ಹಾಂ, ಈಗ ಸರಿ, ತೆಗಿ ತೆಗಿ, ಏನಾಗಲ್ಲ, ಬರುತ್ತೆ.
ಕತ್ರಿಗೂ ಅಂಟ್ಕೊತೈತೆ,
ಹಾಂ,
ಅದಕ್ಕೆ ಸ್ಟ್ರಾಂಗ್.
ನೀನು ಹಂಗೆ ಮಾಡಬಾರ್ದು, ಹಿಂಗೆ ಮಾಡಿ. ಮೇಲೆ ಮೇಲೆ ಇನ್ನು ಇದೆರಡು ಇಟ್ಕೊಳ್ಳು, ಎರಡು ಐತೆ. ಹಾಂ
ನೋಡು,
ಹಾಂ ಅಲ್ವಾ, ಹಂಗೊಂದು ಇರೋ ಐಶು, ಹಿಂಗೆ ಬಾ ನೀನು.
ಇಲ್ಲಿ ಅನ್ಸಿದ್ರೆ ಸಾಕು.
ಇನ್ನೊಂಚೂರು ಆ ಕಡೆ. ನೋಡೋ ವಿಷಯ ಹೆಂಗ್ ಕಾಣ್ತೈತೆ?
ಹ್ಮ್.
ಹಾ, ಚೆನ್ನಾಗ್ ಕಾಣ್ತೈತಾ?
ಹ್ಮ್.
ಹಾ, ಡಬಲ್ ಟೇಪ್ ಗಮ್ಬೇಕು.
ಕೊಡ್ಲಾ?
ಹಾ, ಬಲನ್ ಹಂಗ್ ಹಂಗ್ ಮಾಡ್ಬಾರ್ದಿತ್ತು.
ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಏನು ಮಾಡೋದು, ಆ ಟೇಪು ಅಂಟ್ತಾ ಇರಲಿಲ್ಲ. ಯಾವ ಟೇಪ್ ತೊಗೊಂಡ್ರು ಇದಕ್ಕೆ ಗ್ಲಾಸ್ಗೆ ಅಂಟ್ತಾಯಿತ್ತು. ಆಮೇಲೆ ಇನ್ನೊಂದು ಸ್ವಲ್ಪ ಅಲ್ಲೊಂದು ಪಟ್ಟಿ ಇದೆ, ಅದಕ್ಕಷ್ಟೇ ಅಂಟ್ತಾ ಇದ್ದಿದ್ದು, ಇನ್ನೆಲ್ಲಿಗೂ ಅಂಟ್ತಾನೇ ಇರಲಿಲ್ಲ. ಆದಷ್ಟು ಇಷ್ಟು ಮಾಡಿದ್ದೀನಿ ಪ್ರಯತ್ನ ಪಟ್ಟು, ನನಗೇನು ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಓಕೆ, ಇನ್ನೇನು ಮಾಡೋಕ್ಕಾಗಲ್ಲ, ಒಂದು ಸರ್ಪ್ರೈಸ್ ಅಂದರೆ ಮಾಡಲೇಬೇಕಲ್ವ, ಏನಿರುತ್ತೆ ಅದನ್ನು ಯೂಸ್ ಮಾಡಿಕೊಂಡು ನಾವು ಸರ್ಪ್ರೈಸ್ ಕೊಡಬೇಕಾಗತ್ತೆ. ಇಷ್ಟು ಮಾಡಿದ್ದೀನಿ, ಇನ್ನು ಕೊನೇಲಿ ತೋರಿಸಿ ನೈಟ್ ಹೆಂಗೆ ಕಾಣುತ್ತೆ ಅಂತ. ಆದಮೇಲೆ ದಿ ಕೌಂಟ್ರಿಯ ಟ್ರೀಗೆ ಬಂದಿದ್ದು ತುಂಬ ಚೆನ್ನಾಗಿ ಅನ್ನಿಸ್ತು. ಹೋದ್ಸಲನೂ ಇಲ್ಲಿಗೆ ಬಂದಿದ್ದು, ಚೆನ್ನಾಗಿತ್ತು ಫುಡ್ಡೆಲ್ಲ. ಇಲ್ಲಿಗೆ ಬರೋಣ ಮನು, ನಮಗೆ ನಿಯರ್ ಆಗುತ್ತೆ, ಬೋಗಾದಿ ಹತ್ರ ಇರೋದಲ್ವ, ನಮಗೆ ನಿಯರ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವತ್ತು ಸ್ಯಾಟರ್ಡೇ, ಆದರೆ ತುಂಬ ರಶ್ ಇದ್ದರು. ಸರಿ ಆಯಿತು ಅಂದ್ಬಿಟ್ಟು ಹೊರಟು. ಒಂದೆರಡು ಮನು ಕಾರ್ ನಿಲ್ಲಿಸ್ಬಿಟ್ಟು ಪಕ್ಕ ಪಾರ್ಕಿಂಗ್ ಮಾಡ್ಬಿಟ್ಟು ಬರ್ತೀನಿ ಅಂತ ಇರೋ ಅಷ್ಟರಲ್ಲಿ ಒಂದೆರಡು ಫೋಟೋಸ್ ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ಅವ್ನು ಬಂದರೆ ಅವನಿಗೆ ಫೋಟೋಸ್ ಅಷ್ಟು ಇಷ್ಟನೇ ಆಗಲ್ಲ, ಅದಕ್ಕೆ ಅವ್ನು ಬರೋಕ್ಕಿಂತ ಮುಂಚೆನೇ ಒಂದೆರಡು ಫೋಟೋಸ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೋತಾ ಇದ್ದು. ಆಲ್ಮೋಸ್ಟ್ ಅಲ್ಲೂ ಇಲ್ಲಿವರೆಗೂ ಅವ್ನು ಬರ್ಡೇ ಮಾಡಿದ್ದೀನಿ. ಯಾವಾಗಲೂ ಬ್ಲ್ಯಾಕ್ ಅಂತೂ ವೇರ್ ಮಾಡಿದ್ದೀನಿ. ಗೊತ್ತಿಲ್ಲ ಬ್ಲ್ಯಾಕೇ ಸಿಗುತ್ತೋ ಇಲ್ಲ ಅವ್ನ ಬರ್ಡೇಗೆ ನನಗೆ ಬ್ಲ್ಯಾಕ್ ಒದಗುತ್ತೋ ಅನ್ನೋದು ನನಗೆ ಗೊತ್ತಿಲ್ಲ. ಅಂದರೆ ಅವ್ನು ಯಾವಾಗಲೂ ವೈಟ್ ಮ್ಯಾಚ್ ಮಾಡ್ತಾನೆ, ಅದಕ್ಕೆ ಆಪೋಸಿಟಾಗಿ ನಾನು ಬ್ಲ್ಯಾಕ್ ತೊಗೋತೀನಿ. ಬ್ಲ್ಯಾಕ್ ಕಲರ್ ಅಂದರೆ ನನಗೂ ಆಲ್ಮೋಸ್ಟ್ ತುಂಬ ಇಷ್ಟಪಟ್ಟು ವೇರ್ ಮಾಡ್ತೀನಿ ನಾನು. ಇಲ್ಲಿ ನೋಡಿ ಬಂದ ತಕ್ಷಣ ಮಕ್ಕಳು ಸ್ಟಾರ್ಟ್ ಮಾಡಿದ್ರು, ಅವ್ರದ್ದು ಕಣ್ಣು ಕರೆಕ್ಟಾಗಿ ಬಿದ್ದುಬಿಡುತ್ತೆ. ಅವ್ರ ಗೇಮ್ಸ್ ಆಟ ಆಡೋದು ಎಲ್ಲೆಲ್ಲಿರುತ್ತೆ ಅಂತ ರೋಡ್ ಬಂದು ಆಟ ಆಡ್ತಾ ಇದ್ದಾರೆ. ಇವರೆಲ್ಲ ನೋಡಿ ಮನು ಫ್ರೆಂಡ್ಸು.
ಏನು ಬೇಡ ಅದು, ಇದು ಹಣ್ಣು ಇದು ಬೇಡ.
ಇನ್ನೂ ಸ್ವಲ್ಪ ಜನ ಬರಬೇಕು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದು.
ಚಳಿಲಿ ಯಾರು ತಿನ್ನಲ್ಲ ಸುಮ್ಮನೆ. ಅಲ್ಲೂ ಜುಮ್ ಜುಮ್ ಅಂತವೆ ತಿನ್ನಕಲ್ಲ.
ಸೌತೆಕಾಯಿ ಸೌತೆಕಾಯಿ ಆದ್ರೂ ತಿಂತಾರೆ. ಮಧು ಮನು
ಬೇಕಲ್ಲ ಉರ್ದ ಮಾಡಕ್ಕಾಗಲ್ಲ. ನೀವು ವಾಟರ್ ಕೂಡ ಫಸ್ಟ್ ಬತ್ತಿ ಮಾಡ್ದಲ್ಲ ಇಲ್ಲಿ.
ಎಲ್ಲ ಬರ್ಲಿ.
ಈ ಸ್ವಾಮಿರಾಣಿ ಇವಾಗ ಕುಡಿಬೇಕು ಕುಡೀರಿ.
ನಿಜ ಒಳ್ಳೇದು. ಯಾವಾಗ
ಕಾರಲ್ಲಿ ಕಾಣಿಸ್ತಿತ್ತಲ್ಲ, ಅದಕ್ಕೆ ಹಂಗಂತ ಅಂತ.
ರಾತ್ರಿ ಆಗಿತ್ತಲ್ಲ, ತುಂಬ ಮಸ್ಕಿಟೋಸ್ ಇತ್ತು, ಅದಕ್ಕೋಸ್ಕರ ಅಲ್ಲೆಲ್ಲ ಸಾಂಬ್ರಾಣಿ ಹೊಗೆ ಹಾಕ್ತಾಯಿದ್ರು.
ಇಡೀ ಇದಕ್ಕೆಲ್ಲ ಇವರೇ ಉತ್ಕುಳೈಸುತ್ತ
ನಿಮ್ ಮಗ ಇನ್ಯಾರು ಇಲ್ಲಪ್ಪ, ನಿಮ್ ಮಗ ಹೇಳಿ.
ನಮ್ಮ ಮಗ ಬಂತ ಎಣ್ಣೆ ಎತ್ಕೋ ವಿಜಯ್. ಏ
ಏ ಮನ್ವಿ ನಿಧಾನ.
ಚೆಲ್ತು
ಏ ಇಲ್ಲ, ಕೆಚಪ್ ಜೊತೆ ತಿಂದ್ರೆ ಚೆನ್ನಾಗಿ.
ಏನು ಗೊತ್ತಾ, ಇದು ದುಡ್ಡು ಜಾಸ್ತಿ.
ಮನ್ವಿತ್, ಏ ಮನ್ವಿತ್, ಏ ಸರಿ ನೋಡಲಿ. ನೀವು ಇವನೇ ಕಡೆ ಬರ್ಲಿ ಮತ್ತೆ.
ಬೇಡ ಅವ್ನ್ ಪೂರ.
ಇನ್ನೂ ಬರಲಿ ಅಂತ ಅಂದ್ಬಿಟ್ಟು ಬರೋರು. ಅಷ್ಟ್ರಲ್ಲಿ ಮಕ್ಕಳು ಎಲ್ಲ ಆರ್ಡರ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ರು. ಅವ್ರು ಇಷ್ಟಪಡ್ಕೊಂಡು ಲಾಲಿಪಾಪು, ಫ್ರೆಂಚ್ ಫ್ರೈಸ್ ಅಂದರೆ ಮಕ್ಳಿಗೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ತಿಂತಾಯಿದ್ರು, ಕೂತ್ಕೊಂಡು ಎಂಜಾಯ್ ಮಾಡಿದ್ರು ತುಂಬ ಚೆನ್ನಾಗಿ. ಯಾರೋ ಬಲೂನ್ದು ಅಲ್ಲಿ ಕಡೆ ಬರ್ತಡೇ ಪಾರ್ಟಿ ಏನೋ ಮಾಡಿರ್ಬೋದು, ಅದನ್ನೆಲ್ಲ ತೆಗ್ದಾಕಿದ್ರು. ಏನು ಇವ್ರು ಬಂದು ಇವ್ರು ಇಷ್ಟ ಬಂದಂಗೆ ಕುಣಿದ್ರು. ಸದ್ಯ ಅಲ್ಲಿ ಯಾರು ಏನೂ ಮಾತಾಡಲಿಲ್ಲ, ನಿಮ್ಮ ಇಷ್ಟ ಬಂದಂಗೆ ಕುಣೀರಿ ಅಂತ ಅಂದ್ಬಿಟ್ಟು ಬಿಟ್ಟರು. ಆಮೇಲೆ ತಿನ್ನೋರೆಲ್ಲ ನಾನ್ ವೆಜ್ ತಿಂದರು. ನಾನ್ ವೆಜ್ ತಿಂತಿರ್ಲಿಲ್ಲ, ಅದಕ್ಕೆ ವೆಜ್ ತಿಂದೆ. ಮನು ಬರ್ತಡೇಗೆ ನಾನು ಕೇಕ್ ತರಿಸಿದ್ದಿದ್ದು, ಇಲ್ಲ ಗೌತು ನಾನೇ ತರ್ತೀನಿ ಅಂತ ಹೇಳಿದ್ದ. ನನ್ನ ಸರ್ಪ್ರೈಸ್ನ ಬೇರೆ ಮಾಡೋಣ ಅಂತ ಅಂದ್ಬಿಟ್ಟು ಇವರೆಲ್ಲ ಏನು ದೊಡ್ಡ ದೊಡ್ಡ ಹೂನಾರಗಳೆಲ್ಲ ತಂದಿದ್ದಾರೆ ಮನು ಫ್ರೆಂಡ್ಸು. ಓ ಏನು ಇಷ್ಟೊಂದು ದೊಡ್ಡದು, ಅದೇನು ಹೊರಕ ಆಗುತ್ತೆ, ಅಯ್ಯಪ್ಪ ತುಂಬ ದೊಡ್ಡದು. ಮನುಗೆ ಆಲ್ಮೋಸ್ಟ್ ಅಲ್ಲಿ 2 ಹೂನಾರ ಹಾಕ್ಬಿಟ್ರು. ಆಮೇಲೆ ನನಗೂ ಒಂದು ಹಾಕಿ ಹಾಕಿ ಅಂತ ಅಂತಾರೆ. ಇಲ್ಲ ಇಲ್ಲ ಬೇಡಪ್ಪ ನಮಗೆಲ್ಲ, ಮನುಗೆ ಹಾಕಿ, ಅವಂದಲ್ವಾ ಬರ್ತಡೇ ಅಂತ ಹೇಳ್ತಾ ಇದೆ. ಇಲ್ಲ ಇಲ್ಲ ತಗೊಳ್ಳಿ, ಅದು ಇಬ್ಬರೂ ಒಟ್ಟಿಗೆ ಹಾಕಬೇಕಿತ್ತು, ಅದೇ ಚಿಕ್ಕ ಇತ್ತಲ್ಲ, ಅದೇ ದಪ್ಪವಾಗಿ ಮಾಡಿಸ್ಬಿಟ್ಟಿದ್ರು. ಅದಕ್ಕೆ ಇಲ್ಲ ಇಲ್ಲ ನೀವೊಂದು ಹಾಕೊಳ್ಳಿ ನೀವೊಂದು ಹಾಕೊಳ್ಳಿ ಅಂತ ಅಂತ ಅಂದ್ಬಿಟ್ಟು ನೋಡಿ ನನಗೂ ಒಂದು ತೆಗ್ದು ಹಾಕ್ತಾರೆ. ಯಪ್ಪ ಇಷ್ಟು ಭಾರ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ತುಂಬ ಭಾರ ಇತ್ತು ಅದು ಮಾತ್ರ.
ಏ ಎಷ್ಟೊಂದ್ ಭಾರ ಐತೆ. ಅಯ್ಯೋ ಹಾ ವಿಡಿಯೋ ಮಾಡ್ತಾ ಇದೀವಿ. ಹಾ ಹೋಯ್ತು.
ಅಲ್ಲಲ್ಲ.
ಮನು ಬರ್ತಡೇನ ಈ ರೀತಿ ಸೆಲೆಬ್ರೇಷನ್ ಮಾಡ್ದು.
ಎಲ್ಲರೂ ತುಂಬ ಖುಷಿಯಾಗಿ ಎಂಜಾಯ್ ಮಾಡಿದ್ರು. ಮಕ್ಕಳು ಅಂತೂ ತುಂಬ ತುಂಬ ಖುಷಿಯಾಗಿ ಎಂಜಾಯ್ ಮಾಡಿದ್ರು. ಅವರು ಮುಖಕ್ಕೆಲ್ಲ ಬಳ್ಕೊಂಡು ತುಂಬ ಎಂಜಾಯ್ ಮಾಡಿದ್ರು. ಎಲ್ಲರದು ಫಂಕ್ಷನ್ಸ್ ತುಂಬ ಚೆನ್ನಾಗಾಯಿತು. ಬರ್ತಡೇ ಪಾರ್ಟಿ ಮನಗೆ ತುಂಬ ಖುಷಿ ಆಯಿತು. ಆಮೇಲೆ ಹೂನಾರ ತಂದಿರೋದನ್ನೆಲ್ಲನೂ ಕಿತ್ತು ಕಿತ್ತು ಮಕ್ಳ ಮೇಲೆಲ್ಲ ಅವ್ರಾಗ ಅವರೇ ಹೆಚ್ಕೊಂಡು ಪಾಪ ಗಾರ್ಡನ್ ಎಲ್ಲ ಗಲೀಜು ಮಾಡಿಬಿಟ್ರು. ಅದಾದಮೇಲೆ ಎಲ್ಲ ತುಂಬ ಚೆನ್ನಾಗಾಯಿತು ಪಾರ್ಟಿ ಅಂತ ಅಂದ್ಬಿಟ್ಟು ನೆಕ್ಸ್ಟು ಹೊರಟು ರಿಂಗ್ ರೋಡಲ್ಲಿ ಕೇಕ್ ಕಟಿಂಗ್ ಮಾಡಿಸೋಣ ಅಂತ ಅಂದರೆ, ಇಲ್ಲ ಇಲ್ಲ ವಿಜಯನಗರ 4 ಸ್ಟೇಜಲ್ಲಿ ಸರ್ಕಲಲ್ಲೇ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ನೋಡಿ ಈ ರೀತಿ ಡೆಕೋರೇಷನ್ ಮಾಡಿದ್ದೀನಿ. ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಮನುಗೆ ಸರ್ಪ್ರೈಸ್ ಕೊಡೋಕ್ಕೆ ನನಗೆ ತೋಚ್ದಂಗೆ ಇರೋದ್ರಲ್ಲಿ ಮಾಡಿದ್ದೀನಿ.
ನಾನು ಓಕೆ ಓಕೆ ಅಂತ ಅಂದ್ಕೊಂಡಿದ್ದೆ ಮಾಡಿದಾಗ, ಅದೇ ಹೇಳಿದ್ನಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ನನಗೆ ಅಂತ. ಆದರೆ ನೈಟಲ್ಲಿ ಓಪನ್ ಮಾಡಿ ಎಮ್ ಅನ್ನೋದನ್ನ ಇನ್ಶಿಲ್ ಹಾಕಿ ಫುಲ್ ಕೇಕೆಲ್ಲ ಇಟ್ಟು ಓಪನ್ ಮಾಡಿದ್ರೆ ಆ ಬೆಳಕಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ? ತುಂಬ ಖುಷಿಯಾಯಿತು, ಓ ಇಷ್ಟೊಂದು ಚೆನ್ನಾಗಿ ಬಂದಿದೆಯಾ ಅಂತ ಅಂದ್ಬಿಟ್ಟು. ಆಮೇಲೆ ಆಯಿತು ಎಲ್ಲ ಕೇಕ್ ಕಟ್ಟಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಮಕ್ಕಳೆಲ್ಲ ಮಧ್ಯದಲ್ಲಿ ನಿಂತಿದ್ದಾರೆ. ನಮಗೆ ಲೇಟ್ ಡಿಲೇನೂ ಆಗಿಬಿಟ್ಟಿತ್ತು. ಸರಿ ಆಯಿತು ಅಂತ ಅಂದ್ಬಿಟ್ಟು ಬೇಗ ಬೇಗ ಕೇಕ್ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಕೇಕ್ ಕಟ್ ಮಾಡಿಸ್ತಾಯಿದ್ದು. ಅಲ್ಲಿ ಅಕ್ಕಪಕ್ಕ ಎಲ್ಲ ಓಡಾಡ್ತಾಯಿದ್ರು. ಕೇಕ್ ಕಟ್ ಮಾಡ್ಬೇಕಾದ್ರೆ ನೋಡ್ತೀವಿ ಮ್ಯಾಚ್ ಬಾಕ್ಸ್ ಇರಲಿಲ್ಲ. ಓ ಆ ರಾತ್ರಿಲಿ ಯಾರ ಹತ್ರನೂ ಮ್ಯಾಚ್ ಬಾಕ್ಸ್ ಇಲ್ಲ. ಆಗ ರೋಡಲ್ಲಿ ಓಡಾಡೋರ ಹತ್ರನೇ ಮ್ಯಾಚ್ ಬಾಕ್ಸ್ ಪಾಪ ಕೈನ ಅಡ್ಡೆ ಹಾಕಿ ಅವ್ರ ಹತ್ರ ಮ್ಯಾಚ್ ಬಾಕ್ಸ್ ಸದ್ಯಕ್ಕಿತ್ತು, ಅವ್ರ ಹತ್ರ ಇಸ್ಕೊಂಡು ಆಗ ಮ್ಯಾಚ್ ಬಾಕ್ಸಲ್ಲಿ ಕ್ಯಾಂಡಲ್ ಇದು ಮಾಡಿ ನೆಕ್ಸ್ಟ್ ಕೇಕ್ ಕಟ್ಟಿಂಗ್ ತುಂಬ ಚೆನ್ನಾಗಾಯಿತು. ಎಲ್ಲರೂ ತುಂಬ ತುಂಬ ಖುಷಿಪಟ್ಟರು. ನಾವು ತುಂಬ ಒಂದು 3 ಕಪಲ್ಸ್ ಇದ್ದೋ, ಮಿಕ್ದವರೆಲ್ಲ ಹೊಂಟೋಗ್ಬಿಟ್ಟಿದ್ರು ಮನೆಗೆ. ಆಲ್ಮೋಸ್ಟ್ ಅಲ್ಲಿ ರೋಡಲ್ಲಿ ಯಾರ್ಯಾರು ಸಿಗ್ತಾರೆ ನೋಡಿದವರೆಲ್ಲ ಏನು ನಡೀತಾ ಇದೆ ಅಂತ ಅಂದ್ಬಿಟ್ಟು ನಿಲ್ಲಿಸ್ತಾರೆ ಅಲ್ವಾ, ಅವ್ರಿಗೆಲ್ಲ ಕೇಕೆಲ್ಲ ಕೊಟ್ಟು ಮನೋವ್ರಿಗೆಲ್ಲ ಕೇಕೆಲ್ಲ ತಿನ್ನಿಸಿದ್ರು. ತುಂಬ ಖುಷಿ ಆಯಿತು. ಏನೋ ಒಂಥರ ವಿಜಯನಗರ ಫೋರ್ತ್ ಸ್ಟೇಜೇ ನಮ್ಮದಾಗಿತ್ತು ಆ ಸರ್ಕಲಲ್ಲಿ. 12 ಗಂಟೆ ರಾತ್ರಿಲಿ ತುಂಬ ತುಂಬಾ ಖುಷಿ ಆಯಿತು ಮಾಡಿದ್ದು. ಫುಲ್ ಡಿಫ್ರೆಂಟಾಗಿತ್ತು ನಾವು ಮಾಡಿದ್ದು. ಆಮೇಲೆ ಪೊಲೀಸವರೆಲ್ಲ ವಿಸಿಟ್ ಇರುತ್ತಲ್ವ, ನೈಟ್ ವಿಸಿಟು, ಪೊಲೀಸೆಲ್ಲ ಬಂದು ನಿಲ್ಲಿಸಿದ್ರು. ಏನಿದು ಅಂತ ಎಲ್ಲ ಕೇಳ್ತಾಯಿದ್ರು. ಇಲ್ಲ ಸರ್, ಫ್ಯಾಮಿಲಿ ಕೇಕ್ ಕಟ್ಟಿಂಗ್ ನಡೀತಾ ಇದೆ ಅಂದರೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಅವ್ರಿಗೂ ಕೇಕ್ಸು ಎಲ್ಲರಿಗೂ ಕೊಟ್ಟು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದೋ ಮಾತ್ರ ಆ ನೈಟ್.
ಮನು ಹೇಳ್ತಾ ಇದ್ರು ಸರ್ಪ್ರೈಸ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಅಂತ, ತುಂಬ ಖುಷಿ ಆಯಿತು ಅಂತಲೂ ಹೇಳಿದ್ರು.
ಮನ್ವಿ, ಏ ತಿಳ್ಬೇಡ ಇರು ಪಾಪ, ಬೇಡ ಸುಮ್ನಿರು.
ಭವ್ಯಂದು ಬರ್ತಡೇ ಇತ್ತು, ಅದ್ರ ನಾಳೆ ನೈಟ್ 12 ಗಂಟೆ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು ಹ್ಯಾಪಿ ಬರ್ಡೇ ಅಂತ ಅಂದ್ಬಿಟ್ಟು ಕಿರಿಸ್ತಾ ಇದ್ದು.
ಇದೆಲ್ಲ ನಾನು ಬರ್ತಡೇ ದಿನ ಆ ಡೇ ನನಗೆ ಅಂತಲೇ ಕೊಡ್ತಾನೆ. ಅದಾದ ಬೆಳಗ್ಗೆಗೆ ಮನು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಇಲ್ವಾಲ್ದಲ್ಲಿ ಒಂದು ಚೌಟ್ರಿನ ಬುಕ್ ಮಾಡಿ ಇವನ್ ಬರ್ತಡೇನ ಸೆಲೆಬ್ರೇಷನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ದಾರೆ. ಪ್ರತಾಪ್ ಸಿಂಹ ಬಂದಿದ್ದಾರೆ, GT Deve Gowda ಬಂದಿದ್ದಾರೆ. ಅವರ ಆಶೀರ್ವಾದ, ಪ್ರತಾಪ್ ಸಿಂಹನ ಆಶೀರ್ವಾದ ಎಲ್ಲ ತಗೊಂಡಿದ್ದಾರೆ. ತುಂಬ ಖುಷಿ ಅನ್ನಿಸ್ತು. ಪ್ರತಾಪ್ ಸಿಂಹ ಅವರು ತುಂಬ ಆತ್ಮೀಯರಾಗಿದ್ದಾರೆ ನಮ್ಮ ಮನು ಅವ್ರ ಜೊತೆ. ಇವರೆಲ್ಲರೂ ನೋಡಿ ಬೆಳವಾಡಿ ಫ್ರೆಂಡ್ಸು ಒಂದೊಂದು ಗ್ರೂಪ್ ಅವರು, ಅವ್ರು ಇಷ್ಟಪಟ್ಟವ್ರು ಬಂದು ಕೇಕೆಲ್ಲ ಕಟ್ ಮಾಡಿಸಿ ಈ ಥರ ಎಲ್ಲ ಸೆಲೆಬ್ರೇಷನ್ ಮಾಡಿದ್ದಾರೆ. ಅವನಿಗಂತೂ ತುಂಬ ಖುಷಿ ಆಯ್ತಂತೆ ಅಂತ ಹೇಳ್ತಾ ಇದ್ರು.
ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.